ಹರೇ ಶ್ರೀನಿವಾಸ. ತಿರುಪತಿ ತಿಮ್ಮಪ್ಪನ ಭಕ್ತರ ಗಮನಕ್ಕೆ, ಸೆಪ್ಟೆಂಬರ್ ತಿಂಗಳಿನಲ್ಲಿ ತಿರುಪತಿಗೆ ಹೋಗುವ ಯಾತ್ರಿಕರಿಗೆ ರೂಪಾಯಿ 300ರ ವಿಶೇಷ ದರ್ಶನ ಟಿಕೆಟ್ ಇದೇ ತಿಂಗಳ ಅಂದರೆ ಜೂನ್ 24/6/2024ರಂದು ಬೆಳಿಗ್ಗೆ 10 ಗಂಟೆಗೆ ತಿರುಪತಿ ತಿರುಮಲ ದೇವಸ್ಥಾನದ ವತಿಯಿಂದ ಬಿಡುಗಡೆ ಮಾಡಲಾಗುವುದು. ಈ ವಿಶೇಷ ಟೋಕನ್ ಪಡೆದುಕೊಳ್ಳಲು ಇಚ್ಛಿಸುವ ಭಕ್ತರು 24ರ ಬೆಳಿಗ್ಗೆ 10 ಗಂಟೆಗೆ TTD ದೇವಸ್ಥಾನಂ ವೆಬ್ಸೈಟ್ಗೆ ಲಾಗಿನ್ ಆಗಿ ತಮ್ಮ ಟೋಕನ್ ಕಾಯ್ದಿರಿಸಿಕೊಳ್ಳಬಹುದು. ಒಂದು ಮೊಬೈಲ್ ನಂಬರಿಂದ 6 ಜನ ಭಕ್ತರಿಗೆ ಟೋಕನ್ ಕಾಯ್ದಿರಿಸಿಕೊಳ್ಳುವ ಅವಕಾಶವಿರುತ್ತದೆ. ರೂಪಾಯಿ 300ರ ಒಂದು ಟೋಕನ್ಗೆ ಒಂದು ಲಡ್ಡು ಉಚಿತವಿರುತ್ತದೆ. ಎಕ್ಸ್ಟ್ರಾ ಲಡ್ಡು ಬೇಕಾದಲ್ಲಿ ಟೋಕನ್ ಕಾಯ್ದಿರಿಸುವಾಗಲೇ ಎಕ್ಸ್ಟ್ರಾ ಲಡ್ಡು ಬುಕ್ ಮಾಡಬಹುದು. ಇಲ್ಲದಿದ್ದಲ್ಲಿ ಲಡ್ಡು ಕೌಂಟರ್ನಲ್ಲಿ ಸಹ ಪಡೆಯಬಹುದು. ಭಕ್ತರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ಇತರ ನಮ್ಮ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತದೆ. ಶೇರ್ ಮಾಡುವುದರಿಂದ ನಿಮ್ಮ ಹಾಗೆ ಉಳಿದ ಭಕ್ತರಿಗೆ ವಿಷಯವು ತಲುಪುತ್ತದೆ. ಲೈಕ್ ಮಾಡುವುದರಿಂದ ನಮಗೆ ಇನ್ನೊಂದು ವಿಡಿಯೋ ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ನಮಸ್ಕಾರ.